Hello friends, welcome back my channel. Friends, ಇವತ್ತೊಂದು ಕ್ರೋಶ ಕುಚ್ಚು ಡಿಸೈನ್ ತೋರಿಸ್ಕೊಡ್ತಾ ಇದ್ದೀನಿ. ನ್ಯೂ ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಎಂಟೆಳೆ ಥ್ರೆಡ್ನ ರೆಡಿ ಮಾಡಿ ನಾಟ್ ಹಾಕಿಟ್ಕೊಂಡಿದ್ದೀನಿ. ನೀಡಲ್ ಬಂದು 7 ತಗೊಳ್ಳಿ ಫ್ರೆಂಡ್ಸ್. ನೋಡಿ, ಮೊದಲಿಗೆ ಬಟ್ಟೆಗೆ ಸೇರಿಸಿ ಸಿಂಗಲ್ ನಾಟನ್ನ ಮಾಡ್ಕೊಳ್ಳೋಣ. ಥ್ರೆಡ್ನ ಒಳಗಡೆ ಪಾಸ್ ಮಾಡ್ಕೊಂಡು ಈ ರೀತಿ ಸಿಂಗಲ್ ಕ್ರೋಶನ ಮಾಡಿಕೊಂಡು 2 ಚೈನ್ಸ್ ಹಾಕ್ಕೋಬೇಕು. ಸ್ಟಾರ್ಟಿಂಗು ಸಿಂಗಲ್ ಕ್ರೋಶೆ ಮೇಲೆ 2 ಚೈನ್ಸ್ನ ಹಾಕ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನಮಗೆ ಡಬಲ್ ಕ್ರೋಶೆ ಕಂಬ ತಗೊಳ್ಳೋದಿದೆ, ಅದಕ್ಕೆ 2 ಚೈನ್ಸ್ನ ಹಾಕ್ಕೊಂಡು ನೀಡ್ಲಿ ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ನೀವೇನು ಸಿಂಗಲ್ ಕ್ರೋಶೆ ಮಾಡಿದ್ದೀರ ಅಲ್ವಾ, ಅಲ್ಲಿ ನೀಡಲ್ಲಿ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲಿ ಮೇಲೆ 3 ಥ್ರೆಡ್ ಇರುತ್ತೆ ಫ್ರೆಂಡ್ಸ್. ಮೊದಲಿಗೆ 2 ಥ್ರೆಡ್ನ 1 ಮಾಡ್ಕೊಳ್ಳಿ, ನಂತರ ಇರೋ 2 ಥ್ರೆಡ್ನ 1 ಮಾಡ್ಕೊಳ್ಳಿ. ಒಂದು ಡಬಲ್ ಕ್ರೋಶೆ ಕಂಬ, 2 ಚೈನು, 2 ಚೈನ್ ಪಕ್ಕದಲ್ಲಿ ಒಂದು ಡಬಲ್ ಕ್ರೋಶೆ ಕಂಬ, ಮತ್ತು ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬ. ಆ್ಯಸ್ ಯೂಶುವಲಾಗಿ ಎಲ್ರಿಗೂ ಗೊತ್ತಿರೋದೇ ಡಬಲ್ ಕ್ರೋಶೆ ಕಂಬಗಳು. ನೋಡಿ, ಈ ರೀತಿ 6 ಡಬಲ್ ಕ್ರೋಶೆ ಕಂಬಗಳನ್ನ ಮಾಡ್ಕೋಬೇಕು. ನೋಡಿ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಎಂಟೆಳೆ ತಗೊಂಡ್ರೆ ಫ್ರೆಂಡ್ಸ್ ಕಂಬ ಎಲ್ಲ ತುಂಬ ಥಿಕ್ಕಾಗಿ ಬರುತ್ತೆ, ಡಿಸೈನ್ ಕೂಡ ಸ್ಟಿಫಾಗಿ ಕೂರುತ್ತೆ ಫ್ರೆಂಡ್ಸ್. ನಮಗೆ ಫೋಲ್ಡ್ ಎಲ್ಲ ಆಗೋದು ಆ ರೀತಿ ಎಲ್ಲ ಆಗಲ್ಲ, ನೀಟಾಗಿ ಬರುತ್ತೆ ಡಿಸೈನು. ನೋಡಿ, ನಾನಿಲ್ಲಿ 2 ಚೈನ್ಸ್ನ ಕೌಂಟ್ ಮಾಡಿಕೊಂಡ್ರೆ 5 ಡಬಲ್ ಕ್ರೋಶೆ ಕಂಬ ಆಯಿತು. ಮತ್ತು ಲಾಸ್ಟ್ ಒನ್ 6. 2 ಚೈನ್ಸ್ನ ಇಲ್ಲಿ ನಾನು ಕೌಂಟಿಂಗ್ ತೊಗೊಂಡಿದ್ದೀನಿ, ಅದು ಒಂದು ಕಂಬ ರೀತಿ ನಾನು ಕನ್ಸಿಡರ್ ಮಾಡ್ಕೊಂಡಿದ್ದೀನಿ. 5 ಡಬಲ್ ಕ್ರೋಶೆ ಕಂಬ, ಟೋಟಲಾಗಿ 6 ಡಬಲ್ ಕ್ರೋಶೆ ಅಂತ ತಿಳ್ಕೊಳ್ಳೋಣ. ಇವಾಗ 4 ಚೈನ್ನ ಹಾಕ್ಕೋಬೇಕು ಫ್ರೆಂಡ್ಸ್. 6 ಡಬಲ್ ಕ್ರೋಶೆ ಕಂಬ ಆದಮೇಲೆ 4 ಚೈನ್ಸ್ನ ಹಾಕ್ಕೋಬೇಕು. 6 ಚೈನ್ ಕೂಡ ಬೇಕಾದರೆ ಹಾಕ್ಕೊಬೋದು, ನನಗೆ 4 ಚೈನ್ಸ್ ಸಾಕು ಅಂತೇಳಿ ನಾನು 4 ಚೈನ್ನ ಹಾಕ್ಕೊತಾ ಇದ್ದೀನಿ. 4 ಚೈನ್ ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. 4 ಚೈನ್ ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿಕೊಂಡು ಅಲ್ಲಿಗೆ ಒಂದು ಡಬಲ್ ಕ್ರೋಶೆ ಕಂಬ ಬಟ್ಟೆಗೆ ಸೇರಿಸಿ ನಾವು ಡೈರೆಕ್ಟಾಗಿ ಡಬಲ್ ಕ್ರೋಶೆ ಕಂಬನ ತೊಗೋಬೇಕು. ಇಲ್ಲಿ ಯಾವುದೇ ರೀತಿ 2 ಚೈನ್ಸ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ನಾವು ಬಟ್ಟೆಗೆ ಸೇರಿಸಿ ಡಬಲ್ ಕ್ರೋಶೆ ಕಂಬನ ತೊಗೊಬೋದು. ಮೊದಲಿಗೆ ಮಾತ್ರ ನಮ್ಗೆ ಹೈಟ್ಗೋಸ್ಕರ 2 ಚೈನ್ಸ್ನ ಹಾಕ್ಕೊತೀವಿ. ಮೊದಲಿಗೆ ಮಾಡ್ತೀವಲ್ಲ ಸ್ಟಾರ್ಟಿಂಗಲ್ಲಿ ಸಿಂಗಲ್ ಕ್ರೋಶೆ ಮೇಲೆ, ಅದು 2 ಚೈನ್ಸ್ ನಮಗೆ ಬೇಸ್ಗೋಸ್ಕರ ನಾವು ಮಾಡ್ಕೊತೀವಿ ಫ್ರೆಂಡ್ಸ್. ನೋಡಿ, ಎಲ್ಲ ಥ್ರೆಡ್ಡು ನೀಟಾಗಿ ಬರೋ ರೀತಿ ಮಾಡಿಕೊಂಡು ಮತ್ತೆ ಡಬಲ್ ಕ್ರೋಶೆ ಕಂಬನ ಕಂಟಿನ್ಯೂ ಮಾಡ್ಕೋಬೇಕು. ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು. ನೋಡಿ, ಮತ್ತೆ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಎರಡರಲ್ಲಿ ಒಂದು, ಮತ್ತು ಎರಡರಲ್ಲೊಂದು, ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಬಟ್ಟೆಗೆ ಸೇರಿಸಿ ಥ್ರೆಡ್ನ ತೊಗೊಂಡು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಸಾರಿ, ಬಟ್ಟೆಗೆ ಸೇರಿಸಿ ಥ್ರೆಡ್ನ ತೊಗೊಂಡು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ. ಸ್ಟಾರ್ಟಿಂಗ್ ಇರೋ 2 ಥ್ರೆಡ್ನ ಒಂದು ಮಾಡ್ಕೊಳ್ಳಿ, ನಂತರ ಇರೋ 2 ಥ್ರೆಡ್ನ ಒಂದು ಮಾಡ್ಕೊಳ್ಳಿ. ಇದೇ ರೀತಿ ನಾವು 6 ಡಬಲ್ ಕ್ರೋಶೆ ಕಂಬನ ತಗೋಬೇಕು. 6 ಡಬಲ್ ಕ್ರೋಶೆ ಕಂಬ, 4 ಚೈನು, 6 ಡಬಲ್ ಕ್ರೋಶೆ ಕಂಬ, 4 ಚೈನ್. ನೋಡಿ, ಮತ್ತೆ ಅದೇ ರೀತಿ ಇದು 5 ಆಯಿತು, ಲಾಸ್ಟ್ ಒನ್. ನೋಡಿ, 6 ಡಬಲ್ ಕ್ರೋಶೆ ಕಂಬಗಳನ್ನ ಮಾಡಿಕೊಂಡು ಮತ್ತೆ 4 ಚೈನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ನಾವು ಯಾವುದೇ ರೀತಿ ಬೀಡನ್ನ ಯೂಸ್ ಮಾಡ್ಕೊಳ್ದೆ ವಿತೌಟ್ ಬೀಡ್ ಹಾಕ್ದೆ ಡಿಸೈನ್ನ ಮಾಡ್ಕೊಳ್ತಾ ಇರೋದು, ವಿತೌಟ್ ಬೀಡ್ ಡಿಸೈನ್ ಫ್ರೆಂಡ್ಸ್ ಇದು. ನೋಡಿ, ಮತ್ತು 4 ಚೈನ್ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಎಲ್ಲಿಗೆ ಬರುತ್ತೆ ನೀಟಾಗಿ ನೋಡಿಕೊಂಡು ಡೈರೆಕ್ಟಾಗಿ ಒಂದು ಡಬಲ್ ಕ್ರೋಶೆ ಕಂಬನ ಮಾಡ್ಕೊತಾ ಇದ್ದೀನಿ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಮತ್ತು ನೀಡ್ಲು ಮೇಲೆ ಥ್ರೆಡ್ನ ಸುತ್ಕೊಂಡು ಒನ್ ಟೈಮ್ ಬಟ್ಟೆಗೆ ಸೇರಿಸಿ ಥ್ರೆಡ್ನ ತಗೊಳ್ಳಿ, ಎರಡರಲ್ಲಿ ಒಂದು ಮತ್ತೆರಡರಲ್ಲಿ ಒಂದು. ನೋಡಿ, ಮತ್ತೆ ಅದೇ ರೀತಿ 6 ಡಬಲ್ ಕ್ರೋಶೆ ಕಂಬನ ನಾವಿಲ್ಲಿ ಕಂಪ್ಲೀಟ್ ಮಾಡ್ಕೊಬೇಕು ಫ್ರೆಂಡ್ಸ್. ಇದೇ ರೀತಿ 6 ಡಬಲ್ ಕ್ರೋಶೆ ಕಂಬ, 4 ಚೈನು, 6 ಡಬಲ್ ಕ್ರೋಶೆ ಕಂಬ, 4 ಚೈನು, ಮತ್ತು 6 ಡಬಲ್ ಕ್ರೋಶೆ ಕಂಬ, 4 ಚೈನ್. ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಈ ರೀತಿ ಒಂದು 3-4 ಆರ್ಚ್ಗಾಗೋಷ್ಟು ನಾನಿಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಮೊದಲನೇ ಬೇಸ್ ಸ್ಟೆಪ್ನ ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ನೋಡಿ, ನಾವು ಎಂಡ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ, ನಾವು 6 ಕಂಬ ಹಾಕ್ಕೊಂಡು ಲಾಸ್ಟ್ ಕಂಬ 6ನೇ ಕಂಬ ಇರುತ್ತಲ್ಲ, ಅದರ ಮೇಲೆ 3 ಚೈನ್ಸ್ನ ಹಾಕ್ಕೋಬೇಕು. ಟೈಟಾಗಿ ಹಾಕ್ಕೊಂಡು ಈ ರೀತಿ ನೀಡಲಿಂದ ಟೈಟ್ ಮಾಡಿಕೊಂಡು ನಾವು ಫಿಂಗರಲ್ಲಿ ಏನು ಥ್ರೆಡ್ನ ಸುತ್ಕೊಂಡಿರ್ತೀವೋ ಆ ಥ್ರೆಡ್ನ ಟ್ರಿಮ್ ಮಾಡ್ಕೊಳ್ಳಿ. ನೋಡಿ, ಆ ಥ್ರೆಡ್ನ ಟ್ರಿಮ್ ಮಾಡ್ಕೊಳ್ಳಿ. ಮಾಡಿಕೊಂಡು ನೀಡಲ್ನ ಈ ರೀತಿ ನಮ್ಮ ಸೈಡು ತೊಗೊಂಡು ಆ ಥ್ರೆಡ್ನ ಟೈಟ್ ಮಾಡ್ಕೋಬೇಕು ನಾವು. ನೋಡಿ, ಈ ರೀತಿ ಟೈಟ್ ಮಾಡ್ಕೋಬೇಕು. ಎಲ್ಲ ಸ್ಟೆಪ್ಪಲ್ಲೂ ಇದೇ ರೀತಿ ಮಾಡ್ಕೋಬೇಕು, ಇದೇ ರೀತಿ ಎಂಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಸ್ಟೆಪ್ ನೋಡ್ಕೊಳ್ಳೋಣ ಫ್ರೆಂಡ್ಸ್.
ಫ್ರೆಂಡ್ಸ್, ನಾನಿಲ್ಲಿ ಸೆಕೆಂಡ್ ಸ್ಟೆಪ್ಗೆ 7 ಎಳೆ ಥ್ರೆಡ್ನ ತಗೊಂಡಿದ್ದೀನಿ. 7 ಎಳೆ not hockey ready ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು ಸ್ಟಾರ್ಟಿಂಗಲ್ಲಿ 2 ಚೈನ್ಸ್ನ ಹಾಕ್ಕೊಂಡಿದ್ದೀನಲ್ವ, ಅಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೋಬೇಕು. ನೋಡಿ, ನೀಡಲ್ನ ಹಾಕಿ ಥ್ರೆಡ್ನ ತಗೋಬೇಕು. ಅಥವಾ ಫಸ್ಟ್ 2 ಚೈನು ಮತ್ತು ಮೊದಲನೇ ಕಂಬ ಇರುತ್ತಲ್ಲ, ಆ ಗ್ಯಾಪಲ್ಲಿ ಕೂಡ ನಾವು ಹಾಕ್ಕೊಬೋದು. ಸಿಂಗಲ್ ಕ್ರೋಶೆ ಆದ ನಂತರ ಫ್ರೆಂಡ್ಸ್, ನಾವಿಲ್ಲಿ 3 ಅಥವಾ 4 ಚೈನ್ನ ತಗೊಳ್ಳೋಣ. 3 ಸಾಕಾಗಿಲ್ಲ ಅಂತ ಹೇಳಿದ್ರೆ 4 ಚೈನ್ನ ತಗೋಬೇಕು. ನೋಡಿ, 4 ಚೈನ್ ಗ್ಯಾಪ್ ಇರುತ್ತಲ್ಲ, ನೆಕ್ಸ್ಟು ಅಲ್ಲಿ ಲಾಕ್ ಮಾಡ್ಕೋಬೇಕು. 4 ಚೈನ್ನ ತಗೊಂಡಿದ್ದೀನಿ. 4 ಚೈನ್ ತಗೊಂಡು 4 ಚೈನ್ ಗ್ಯಾಪಿಗೆ ಲಾಕ್ ಮಾಡ್ಕೊಂಡಿದ್ದೀನಿ. ಕಂಬದ ಪಕ್ಕದಲ್ಲಿರೋ 4 ಚೈನ್ ಗ್ಯಾಪಿಗೆ ಒಂದು ಟೈಮ್ ಲಾಕ್ ಮಾಡಿಕೊಂಡು ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಮತ್ತು ಅದೇ ಗ್ಯಾಪಲ್ಲಿ ನಾನು 3 ಆರ್ 4 ಟೈಮ್ಸ್ ಲಾಕ್ ಮಾಡ್ಕೊತೀನಿ. ಟೋಟಲಾಗಿ 4 ಟೈಮ್ಸ್ ಆಯಿತು ಲಾಕ್ ಮಾಡಿರೋದು ಸೇರಿಸಿ. 4 ಟೈಮ್ಸ್ ನಾವು ಈ ರೀತಿ ಲಾಕ್ ಮಾಡ್ಕೋಬೇಕು. ಇದು ಕುಚ್ಚಿಗೆ ಬರುತ್ತೆ ಫ್ರೆಂಡ್ಸ್. ನೀವು ಬೇಕಿದ್ರೆ ಇಲ್ಲಿ 1 ಟೈಮ್ ಸಿಂಗಲ್ ಕ್ರೋಶೆ ಮಾಡಿ 1 3 ಚೈನ್ ಹಾಕಿ ಮತ್ತೆ ಲಾಕ್ ಮಾಡ್ಕೋಬೋದು. ನಾನು ಆ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ ಅಂತೇಳಿ ಈ ರೀತಿ ಮಾಡಿಕೊಂಡೆ, ಬೇಗ ಕ್ವಿಕ್ಕಾಗಿ ಕೂಡ ಆಗುತ್ತೆ ಅಂತೇಳಿ ನಾನು ಸ್ಟಾರ್ಟಿಂಗಲ್ಲಿ ಸಿಂಗಲ್ ಕ್ರೋಶೆ ಮಾಡಿ 4 ಚೈನ್ ಹಾಕಿ ಮತ್ತು 4 ಚೈನ್ ಗ್ಯಾಪಲ್ಲಿ ಫಸ್ಟ್ ಸ್ಟೆಪ್ಪಲ್ಲಿ ಮಾಡಿದ್ವಲ್ಲ, 4 ಚೈನ್ ಗ್ಯಾಪಲ್ಲಿ ಸಿಂಗಲ್ ಕ್ರೋಶೆ ಮಾಡ್ಕೊಂಡಿದ್ದೀನಿ.
ಮತ್ತು ನೋಡಿ, ಇಲ್ಲಿ 6 ಕಂಬ ಹಾಕ್ಕೊಂಡಿರ್ತೀವಲ್ಲ, ಫಸ್ಟ್ ಒಂದು ಸೆಕೆಂಡ್ ಕಂಬದ ಮಧ್ಯೆ ಒಂದು ಸಿಂಗಲ್ ಕ್ರೋಶೆ, ಸೆಕೆಂಡ್ ಒನ್ ಮತ್ತು ತರ್ಡ್ ಒನ್ ಕಂಬದ ಮಧ್ಯೆ ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಬೇಕು. ಈ ರೀತಿ ಮಾಡಿಕೊಂಡು ಅಲ್ಲಿಂದ ನೋಡಿ ಈ ರೀತಿ ಕಾಣಿಸುತ್ತೆ. ನೋಡಿ, ಈ ರೀತಿ ಮಾಡಿಕೊಂಡು ಅಲ್ಲಿಂದ 3 ಟೈಮ್ಸ್ 2 ಟೈಮ್ಸ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ಕೊಳ್ಳಿ. ಥ್ರೆಡ್ನ ಸುತ್ತಕೊಂಡು ನೀಡ್ಲು ಮೇಲೆ 4 ಥ್ರೆಡ್ ಇರುತ್ತೆ. ಸ್ಟಾರ್ಟಿಂಗಲ್ಲಿ 2 ಥ್ರೆಡ್ನ ಒಂದು ಮಾಡಬೇಕು, ನಂತರ ಇರೋ 2 ಥ್ರೆಡ್ಡು, ನಂತರ ಇರೋ 2 ಥ್ರೆಡ್. ನೀಡ್ಲು ಮೇಲೆ 2 ಟೈಮ್ಸ್ ಥ್ರೆಡ್ನ ಸುತ್ತಕೊಂಡು ಫಸ್ಟ್ ಇರೋ 2 ಥ್ರೆಡ್ಡು, ಮತ್ತು 2 ಥ್ರೆಡ್ಡು, ಮತ್ತು 2 ಥ್ರೆಡ್ಡು, 3 ಟೈಮ್ಸ್ ಎರಡೆರಡು ಥ್ರೆಡ್ನ ಒಂದು ಮಾಡ್ಕೋಬೇಕು. 2 2 ಥ್ರೆಡ್ನ ಲಾಕ್ ಮಾಡ್ತಾ ಬರಬೇಕು. ಇದನ್ನು ನಾವು ತ್ರಿಬಲ್ ಕ್ರೋಶೆ ಅಂತ ಹೇಳ್ತೀವಿ. ನೋಡಿ, ಮತ್ತೆ 2 ಟೈಮ್ಸ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು, 2 ಟೈಮ್ಸ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು 4 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ಎರಡರಲ್ಲಿ ಒಂದು, ಮತ್ತೆರಡರಲ್ಲಿ ಒಂದು, ಮತ್ತೆರಡರಲ್ಲಿ ಒಂದು, 3 ಟೈಮ್ಸ್ 2 2 ಥ್ರೆಡ್ನ 1 ಮಾಡ್ಕೋಬೇಕು. ಈ ರೀತಿ ನಾವಿಲ್ಲಿ 8 ಕಂಬಗಳನ್ನ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಟೋಟಲಾಗಿ 8 ಕಂಬಗಳನ್ನ ಮಾಡ್ಕೊಳ್ಳೋಣ. ತ್ರಿಬಲ್ ಕ್ರೋಶೆ ಕಂಬಗಳನ್ನ 8 ಕಂಬಗಳನ್ನ ಮಾಡ್ಕೊಳ್ಳೋಣ.
ನಮ್ಮ ಚಾನಲಲ್ಲಿ ಇಲ್ಲ ಅಲ್ವಾ, ತ್ರಿಬಲ್ ಕ್ರೋಶೆ ಕಂಬಗಳನ್ನ ತೋರಿಸಿಲ್ಲ. ಅದಕ್ಕೋಸ್ಕರ ಈ ರೀತಿ ಪುಟ್ಟದಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಳೋಂಥ ತ್ರಿಬಲ್ ಕ್ರೋಶೆ ಕಂಬ. ಅಂದರೆ ಕಂಬಗಳು ಕಮ್ಮಿ, ನೋಡೋಕೆ ತುಂಬ ಹೈಲೈಟಾಗಿ ಕಾಣಿಸುತ್ತೆ. ಲಾಸ್ಟಲ್ಲಿ ಫುಲ್ ರೆಡಿ ಆದಮೇಲೆ ತುಂಬ ರಿಚಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಕಲರ್ ಕಾಂಬಿನೇಷನ್ ತುಂಬ ಅಂದರೆ ತುಂಬ ನೀಟಾಗಿತ್ತು ನೋಡಿ. ಮತ್ತೆ ಅದೇ ರೀತಿ ನಾವು ಕಂಬಗಳನ್ನ ಮಾಡ್ತಾ ಬರಬೇಕು. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು. ನೋಡಿ, ಲಾಸ್ಟ್ ಒನ್ ತ್ರಿಬಲ್ ಕ್ರೋಶೆ ಆರ್ಚಸ್ನ ಆರ್ಚ್ ಮಾಡಿಕೊಂಡ್ರೆ ನಾವು ತುಂಬ ಬಿಗ್ ಸೈಜಲ್ಲಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಲಾಸ್ಟ್ ಒನ್ 7 ಆಯಿತು. ಇನ್ನು ಒಂದು ಮಾಡ್ಕೊಳ್ಳೋಣ. ಮಾಡಿಕೊಂಡು ನೆಕ್ಸ್ಟು 4 ಕಂಬನ ಸ್ಕಿಪ್ ಮಾಡಿ 5 ಮತ್ತು 6ನೇ ಕಂಬಕ್ಕೆ ನಾವು ಲಾಕ್ನ ಮಾಡ್ಕೋಬೇಕು. ನೋಡಿ, ಈ ಸೈಡ್ ಹೆಂಗೆ 2 ಟೈಮ್ಸ್ ಸಿಂಗಲ್ ಕ್ರೋಶೆನ ಮಾಡ್ಕೊಂಡಿದ್ವೋ ಈ ಸೈಡ್ ಕೂಡ ಅದೇ ರೀತಿ ಮಾಡ್ಕೋಬೇಕಾಗುತ್ತೆ. ಫಿನಿಶಿಂಗು ನೀಟಾಗಿ ಕೊಡಬೇಕು ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲಿ ಹೇಗೆ ಮಾಡ್ಕೊಂಡ್ವೋ ಎಂಡಿಂಗ್ ಕೂಡ ಅದೇ ರೀತಿ ಇರಬೇಕಲ್ವ. ಅದಕ್ಕೆ 4 ಕಂಬದ ಗ್ಯಾಪ್ಗೆ ಆರ್ಚಾಗುತ್ತೆ. ಇನ್ನು 2 ಕಂಬ ಇರುತ್ತಲ್ಲ, ಆ 2 ಕಂಬದ ಮಧ್ಯದಲ್ಲಿ ನೋಡಿ 2 ಟೈಮು ಈ ರೀತಿ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಮತ್ತು 4 ಚೈನ್ ಗ್ಯಾಪಲ್ಲಿ ಸಿಂಗಲ್ ಕ್ರೋಶೆಗಳನ್ನ ಫಿಲ್ ಮಾಡ್ಕೋಬೇಕು. 4 ಟೈಮ್ಸ್ ನಾವು ಫಿಲ್ ಮಾಡ್ಕೊಳ್ಳೋಣ, 4 to 5 times. ನೀವು ಚೈನ್ಸ್ನ ಮೀಡಿಯಮ್ ಸೈಜಲ್ಲಿ, ಸ್ಮಾಲ್ ಸೈಜಲ್ಲಿ ಈ ರೀತಿ ಹಾಕ್ಕೊಂಡಿದ್ರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋದು. ನಮಗೆ ಕರೆಕ್ಟಾಗಿ 4 ಸಿಂಗಲ್ ಕ್ರೋಶೆಗೆ ನೀಟಾಗಿ ಬಂತು ನೋಡಿ. ಮತ್ತು ನೆಕ್ಸ್ಟು 6 ಕಂಬಗಳ 6 ಕಂಬಗಳಿದೆಯಲ್ವ, ಅಲ್ಲಿ 2 ಕಂಬದ ಮಧ್ಯೆ 2 ಟೈಮ್ಸ್ ಸಿಂಗಲ್ ಕ್ರೋಶೆ, 2 ಕಂಬದ ಮಧ್ಯೆ 2 ಟೈಮ್ಸ್ ಸಿಂಗಲ್ ಕ್ರೋಶೆನ ಮಾಡಿಕೊಂಡು, ಅಂದರೆ ಫಸ್ಟ್ ಒನ್ ಸೆಕೆಂಡ್ ಒನ್ ಕಂಬದ ಮಧ್ಯೆ 1 time, second one third one ಕಂಬದ ಮಧ್ಯೆ 1 ಟೈಮ್, 2 ಟೈಮ್ಸ್ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಮತ್ತು ಅಲ್ಲಿಂದ 2 ಟೈಮ್ಸ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಈ ರೀತಿ ತ್ರಿಬಲ್ ಕ್ರೋಶೆ ಕಂಬಗಳನ್ನ ಹಾಕ್ಕೊಂಡು 8 ಕಂಬಗಳನ್ನ ಹಾಕ್ಕೊಂಡು ನಾವು ಆರ್ಚ್ನ ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್. ಈ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ, 8 ಕಂಬಗಳನ್ನ ಮಾಡ್ಕೊಳ್ಳಿ.
ನಾನಿಲ್ಲಿ ಸೆಕೆಂಡ್ ಸ್ಟೆಪ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇವಾಗ ಥರ್ಡ್ ಸ್ಟೆಪ್ಗೆ ಸೇಮ್ ಆ ಮೆರೂನ್ ಕಲರ್ ಎಂಟೆಳೆ ಥ್ರೆಡ್ನೇ ತೊಗೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ನಾವು ಸಿಂಗಲ್ ಕ್ರೋಶೆ ಮಾಡ್ಕೊಂಡಿದ್ದೀವಲ್ಲ, ಅಲ್ಲಿ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಚೈನ್ ಬೇಕಾದರೆ ಒನ್ ಟೈಮ್ ಸಿಂಗಲ್ ಕ್ರೋಶೆನ ಮಾಡ್ಕೊಬೋದು, ಅವಶ್ಯಕತೆ ಇದ್ದರೆ. ಬೇಕಿದ್ದರೆ ಮಾಡ್ಕೊಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನೋಡಿ, ನಾನು ಸ್ಕಿಪ್ ಮಾಡ್ಕೊತೀನಿ. ಅದು ತುಂಬ ಥಿಕ್ಕಾಗಿದೆ ಅಲ್ವಾ ಥ್ರೆಡ್ಡು, ಅದಕ್ಕೋಸ್ಕರ ಒಂದು ರೀತಿ ಕಾಣಿಸುತ್ತೆ. ನೋಡಿ, 4 ಚೈನ್ ಹಾಕ್ಕೊಂಡು ಸಿಂಗಲ್ ಕ್ರೋಶೆ ಇರುತ್ತಲ್ಲ, ಅಲ್ಲಿಗೆ ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು.
ನೋಡಿ, ಮೊದಲಿಗೆ ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆ ಮಾಡಿದ್ದೀನಲ್ಲ ಸ್ಟಾರ್ಟಿಂಗಲ್ಲಿ, ಥರ್ಡ್ನೇ ಸ್ಟೆಪ್ ಮೂರನೇ ಸ್ಟೆಪ್ಪಲ್ಲಿ, ಅಲ್ಲಿಂದ 4 ಚೈನ್ ಹಾಕಿ ಮತ್ತು ಏನು 6 ಕಂಬಗಳಿದೆಯೋ ಅಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ 4 ಚೈನ್ ಮೇಲೆ, ಅಲ್ಲಿ ಫಸ್ಟ್ ಒಂದು ಸಿಂಗಲ್ ಕ್ರೋಶೆ ಮೇಲೆ ಲಾಕ್ ಮಾಡಿ ಮತ್ತೆ 4 ಚೈನ್ ಹಾಕ್ಕೊಂಡು ನೆಕ್ಸ್ಟ್ ಇರೋ 2 ಸಿಂಗಲ್ ಕ್ರೋಶೆ ಇರುತ್ತಲ್ಲ ಸೆಕೆಂಡ್ ಸ್ಟೆಪ್ಪಲ್ಲಿ ಯೆಲ್ಲೋ ಕಲರ್ ಥ್ರೆಡ್ ಮೇಲೆ ಥ್ರೆಡ್ಡಲ್ಲಿ, ಅಲ್ಲಿ 2 ಸಿಂಗಲ್ ಕ್ರೋಶೆ ಹಿಂದೆ 1 ಟೈಮ್ ಸಿಂಗಲ್ ಕ್ರೋಶೆ ಮಾಡಿಕೊಂಡು ಅಲ್ಲಿಂದ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬನ ಮಾಡ್ಕೊಂಡಿದ್ದೀನಿ. ನಾನು ಫಸ್ಟ್ ಒನ್ನು ಕಂಬ ಇದೆಯಲ್ಲ ಯೆಲ್ಲೋ ಕಲರು ಡಬಲ್ ಕ್ರೋಶೆ ಕಂಬ, ಆ ಕಂಬದಿಂದ ಗ್ಯಾಪ್ ಏನಿದೆ ಆ ಗ್ಯಾಪಲ್ಲಿ ಮಾಡ್ಕೊಂಡಿದ್ದೀನಿ. ಕಂಬ ಮಾಡಿಕೊಂಡು ಕಂಬದ ಮೇಲೆ 3 ಚೈನ್ಸ್ನ ಹಾಕ್ಕೊಂಡು ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೊಂಡಿದ್ದೀನಿ, ಪಿಕಾಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ವಿಡಿಯೋನ ಸ್ವಲ್ಪ ಫಾಸ್ಟಾಗಿ ತೋರಿಸಿದ್ದೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಜಾಸ್ತಿ ನನ್ನ ಚಾನಲಲ್ಲಿ ಪಿಕಾಟ್ ಡಿಸೈನ್ ಇದೆಯಲ್ವ, ಅದಕ್ಕೋಸ್ಕರ ಎಲ್ರಿಗೂ ಗೊತ್ತಿರೋದೆ ಅಂತೇಳಿ ನಾನು ಫಾಸ್ಟಾಗಿ ತೋರಿಸಿದ್ದೀನಿ. ನಿಮ್ಗೆ ಸ್ಲೋ ಆಗಬೇಕಂತೇಳಿದರೆ ವಿಡಿಯೋ ಮೇಲೆ 3 ಬಟನ್ ಅಥವಾ ಸೆಟ್ಟಿಂಗ್ ಅಂತ ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ನ ಮಾಡಿದ್ರೆ ನಿಮಗೆ ನಾರ್ಮಲ್ ಇನ್ನು ಕಮ್ಮಿ ಸ್ಪೀಡನ್ನ ನೀವು ಮಾಡ್ಕೊಬೋದು. ಅಥವಾ ಇನ್ನೂ ಫಾಸ್ಟಾಗಿ ಏನಾದರೂ ಬೇಕಂತೇಳಿದರೆ ನೀವು ಫಾಸ್ಟಾಗಿ ಬೇಕಾದರೆ ಇಟ್ಕೊಬೋದು. ನೋಡಿ, ಈ ರೀತಿ ನೀವು ಪಿಕಾಟ್ಸ್ನ ಫಿಲ್ ಮಾಡ್ಕೋಬೇಕಾಗುತ್ತೆ. ನೀವೇನು 8 ಕಂಬಗಳನ್ನ ತಗೊಂಡಿದ್ದೀರೋ ಅಲ್ಲಿ ನಿಮಗೆ 10 ಪಿಕಾಟ್ ಬರುತ್ತೆ. ಏನಕ್ಕೆ ಅಂದರೆ ಫಸ್ಟ್ ಒನ್ ಕಂಬದ ಹಿಂದೆ ಮಾಡ್ಕೊತೀವಿ, ಮತ್ತು ಲಾಸ್ಟ್ ಒನ್ನು ಮತ್ತು ಚೈನ್ ಇರುತ್ತಲ್ಲ ಅಲ್ಲೂ ಮಾಡ್ಕೊತೀವಿ. ಟೋಟಲಾಗಿ ನಮಗೆ 10 ಕಂಬ ಬರುತ್ತೆ ಒಂದು ಆರ್ಚ್ಗೆ ಫ್ರೆಂಡ್ಸ್. ನೋಡಿಕೊಂಡು ನೀಟಾಗಿ ಮಾಡ್ಕೊಳ್ಳಿ. ತುಂಬ ಹೆವಿ ಡಿಸೈನ್ ರೀತಿ ಕಾಣಿಸುತ್ತೆ ನಿಮಗೆ. 8 ಎಳೆ ಥ್ರೆಡ್ನ ಯೂಸ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು.
ನೋಡಿ, ಈ ರೀತಿ ಬಿಗ್ಗಾಗಿ ನಿಮಗೆ ಆರ್ಚ್ ಬರುತ್ತೆ. ಎಂಟೆಳೆ ಥ್ರೆಡ್ನ ತಗೊಂಡ್ರೆ, ತ್ರಿಬಲ್ ಕ್ರೋಶೆ ಕಂಬಗಳನ್ನ ಹಾಕ್ಕೊಂಡ್ರೆ ಈ ರೀತಿ ನಿಮಗೆ ಬಿಗ್ ಸೈಜಲ್ಲಿ ಆರ್ಚ್ ಅನ್ನೋದು ಬರುತ್ತೆ. ನೋಡಿ, ನೀವು ಅಲ್ಲಿ 2 ಸಿಂಗಲ್ ಕ್ರೋಶೆ ಮಾಡ್ಕೊಂಡಿದ್ರಿ ಅಲ್ವಾ 6 ಕಂಬಗಳ ಮೇಲೆ, ಅದ್ರ ಮಧ್ಯೆ ಲಾಕ್ನ ಮಾಡಿಕೊಂಡು 4 ಚೈನ್ಸ್ನ ಹಾಕ್ಕೊಂಡು ನೆಕ್ಸ್ಟ್ 2 ಸಿಂಗಲ್ ಕ್ರೋಶೆ ಹಿಂದೆ ಗ್ಯಾಪ್ ಇರುತ್ತೆ. ಸೆಕೆಂಡ್ ಸ್ಟೆಪ್ಪಲ್ಲಿ ಮಾಡಿದ್ದೀವಲ್ಲ 2 ಸಿಂಗಲ್ ಕ್ರೋಶೆ, ಆ ಕಂಬದಿಂದ ಗ್ಯಾಪ್ ಇರುತ್ತೆ, ಅಲ್ಲಿ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ನೋಡಿ ಅಲ್ಲಿಂದ 1 ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ಕೊಳ್ಳಿ. ಥ್ರೆಡ್ನ ಸುತ್ತಕೊಂಡು ಫಸ್ಟ್ ಒಂದು ಕಂಬದಿಂದ ಗ್ಯಾಪ್ ಇರುತ್ತಲ್ವ, ಅಲ್ಲಿ ನೀಡಲ್ನ ಹಾಕಿ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬ ಹಾಕ್ಕೊಂಡು ಕಂಬದ ಮೇಲೆ 3 ಚೈನ್ಸ್ನ ಹಾಕ್ಕೊಂಡು ನೀವು ಪಿಕಾಟ್ಸ್ನ ಮಾಡ್ಕೊಬೇಕಾಗುತ್ತೆ. ಮತ್ತು ಫಸ್ಟ್ ಒಂದು ಸೆಕೆಂಡ್ ಒಂದು ಕಂಬದ ಗ್ಯಾಪಲ್ಲಿ ನೀಡಲ್ನ ಹಾಕಿ ಡಬಲ್ ಕ್ರೋಶೆ ಕಂಬನ ಮಾಡಿ, ಕಂಬದ ಮೇಲೆ 3 ಚೈನ್ಸ್ನ ಹಾಕ್ಕೊಂಡು ಮತ್ತು ಪಿಕಾಟ್ ನಮಗೆ ನಾರ್ಮಲ್ ಸೈಜ್ಗಿಂತ ಈ ಪಿಕಾಟು ತಿಕ್ಕಾಗಿ ಬರುತ್ತೆ ಮತ್ತು ಶಾರ್ಟಾಗಿ ಬರುತ್ತೆ, ನೋಡೋಕ್ಕೆ ತುಂಬ ಹೈಲೈಟಾಗಿ ಕಾಣಿಸುತ್ತೆ ನಮಗೆ. ನೋಡಿ, ಇದೇ ರೀತಿ ಈ ಎಲ್ಲ ಆರ್ಚಸ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ 2 ಆರ್ಚ್ ಫಿಲ್ ಮಾಡಿ ನೋಡಿ 2 ಸಿಂಗಲ್ ಕ್ರೋಶೆ ಹತ್ರ ಸಿಂಗಲ್ ಕ್ರೋಶೆನ ಮಾಡಿ 4 ಚೈನ್ ಹಾಕ್ಕೊಂಡು ಮತ್ತು 2 ಕಂಬಗಳ ಹಿಂದೆ ಡಬಲ್ ಕ್ರೋಶೆ 2 ಸಿಂಗಲ್ ಕ್ರೋಶೆ ಇರುತ್ತಲ್ಲ ಅದರಿಂದ ಲಾಕ್ ಮಾಡಿ ಮತ್ತು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟು ಕಂಬಗಳಿರುತ್ತಲ್ಲ ತ್ರಿಬಲ್ ಕ್ರೋಶೆ ಕಂಬ, ಫಸ್ಟ್ ಕಂಬದ ಹಿಂದೆಗಡೆ ನಾನು ಕಂಬನ ಮಾಡಿಕೊಂಡು ಈ ರೀತಿ ಮಾಡ್ಕೊಂಡಿದ್ದೀನಿ. ಫುಲ್ ನೋಡಿ ರೆಡಿ ಆದಮೇಲೆ ಈ ರೀತಿ ಕಾಣಿಸುತ್ತೆ ನಮಗೆ. ಎಷ್ಟು ನೀಟಾಗಿ ಪರ್ಫೆಕ್ಟಾಗಿದೆ ಅಲ್ವಾ. ನೋಡಿ, ನಮಗೆ ಕುಚ್ಚು ಬೇಕಿದ್ರೆ ಕಟ್ಕೊಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ಫ್ರೆಂಡ್ಸ್. ಅಷ್ಟು ನೀಟಾಗಿ ಅಷ್ಟು ಗ್ರ್ಯಾಂಡಾಗಿದೆ ಡಿಸೈನು. ಏನು ಎಕ್ಸ್ಟ್ರಾ ಥ್ರೆಡ್ ಇದೆಯೋ ಅದಕ್ಕೆ ಗ್ಲೂ ಹಾಕಿ ಪೇಸ್ಟ್ ಮಾಡ್ಕೊಳ್ಳಿ, ಈ ರೀತಿ ಟ್ವಿಸ್ಟ್ ಮಾಡಿ. ಅಥವಾ ಕುಚ್ಚು ಕಟ್ಕೊಂಡ್ರೆ ಈ ರೀತಿ ಸೇರಿಸ್ಕೊಂಡು ನೀವು ಕುಚ್ಚುಗಳನ್ನ ಕಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸ್ಟಾರ್ಟಿಂಗ್ ಎಂಡಿಂಗ್ ಮಾತ್ರ ಈ ರೀತಿ ಬರುತ್ತೆ. ಸೆಂಟ್ರಲೆಲ್ಲ ನಿಮಗೆ 1 ಟೈಮ್ ಸಿಗುತ್ತೆ ಕುಚ್ಚನ್ನ ಕಟ್ಟಲಿಕ್ಕೆ. ನೋಡಿ, ಈ ರೀತಿ ಡಿಸೈನ್ ಇದೆ ಫ್ರೆಂಡ್ಸ್. ಈ ಡಿಸೈನ್ಗೆ ಫ್ರೆಂಡ್ಸ್ ನೀವು 600ರಿಂದ 650ವರೆಗೂ ಚಾರ್ಜ್ನ ಮಾಡ್ಬೋದು. ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ನೋಡಿಕೊಂಡು ಚಾರ್ಜ್ನ ಮಾಡ್ಕೊ. ಬೀಡ್ಸ್ಗಳನ್ನ ಯೂಸ್ ಮಾಡದೆ ಎಷ್ಟು ಗ್ರ್ಯಾಂಡಾಗಿ ಡಿಸೈನ್ನ ಮಾಡ್ಕೊಂಡಿದ್ದೀವಿ ಅಲ್ವಾ. ಇದಕ್ಕೆ ನಾವೇನು ಕುಚ್ಚಿಗೆ ಸ್ಪೇಸ್ನ ಬಿಟ್ಟಿದ್ದೀವೋ ಅಲ್ಲಿ ಕುಚ್ಚುಗಳನ್ನ ಕಟ್ಕೊಂಡ್ರೆ ಇನ್ನೂ ಹೈಲೈಟಾಗಿ ಕಾಣಿಸುತ್ತೆ. ಕುಚ್ಚು ಬೇಡ ಅಂತೇಳಿದರೆ ಹೀಗೆ ನೀವು ಇಟ್ಕೊಬೋದು. Thank you for watching friends.